ಹಾ ಸರ್, ಈಗ ನಾನು ಅದು ನೋಡಿದೆ. ಹ್ಮ್ ಅದರಲ್ಲಿ ಅದೇ ಈ ತರ ಎಲ್ಲ ಪಿ ಡಿ ಒಳಗೆ ಅನ್ಯಾಯ ಆಗ್ತಾ ಇದೆ, ಅದಕ್ಕೆ ಏನಂತಂದ್ರೆ ಇದು ಒಂದು ಅದಾದ್ಮೇಲೆ ಅದು ತಡೆ ಹಿಡೀರಿ ಅಂತ ತಾವು ಕೊಟ್ಟಿದ್ರಿ, ಇದನ್ನ ಗಮನಿಸಿ.
ಎಸ್ ಸರ್. ಹ್ಮ್.
ಹ್ಮ್ ಅದೊಂದು ಇವನ್ ಅದು ಒಂದು ರಿಪೋರ್ಟ್ ಹಾಕಿದಿರಿ.
Yes sir.
ಹ್ಮ್. ಆ ರಿಪೋರ್ಟ್ ಅಲ್ಲಿ ಅದೇ ಈ ತರ ವ್ಯವಹಾರ ಇದೆ, ಅದು ಇದು ಅಂತ ಎಲ್ಲ ಲಿಸ್ಟ್ ಮಾಡಿ ಹಾಕಿದಾರೆ ಅವರು.
Yes sir.
ಈಗ ನೀವು ಕೇಳ್ತಾ ಇರೋದು ಅದಕ್ಕೆ ಸ್ಟೇ ಕೊಡಿಸ್ಬೇಕು ಅಂತ. ಹ್ಮ್
ಎಸ್ ಸರ್, ಒಂದು ರಿಕ್ವೆಸ್ಟ್ ಸರ್, ಇದು ಒಂದೇ ಪ್ರಕರಣ ಅಲ್ಲ ಸರ್, ಎಂಟೈರ್ ಇಡೀ ಸ್ಟೇಟ್ ಅಲ್ಲಿ ಏನಾಗ್ತಿದೆ ಅಂದ್ರೆ, ಇವತ್ತು ನಾನು ಕೂತ್ಕೊಂಡು ಏನಾದ್ರು ಪೇಮೆಂಟ್ ಮಾಡಿದ ತಕ್ಷಣ ಪಬ್ಲಿಕ್ ಲಾಗಿನ್ ಅಲ್ಲಿ ಒಂದಿಷ್ಟು ಡಿಸ್ಪ್ಲೇ ಆಗುತ್ತೆ. ಏನಂದ್ರೆ ಕಾ ಇದು ಪೇಮೆಂಟ್ ಎಷ್ಟು ಮಾಡಿದ್ದೀನಿ, ಯಾರಿಗೆ ಮಾಡಿದ್ದೀನಿ, ಯಾವ ಡೇಟಿಗೆ ಮಾಡಿದ್ದೀನಿ, ಇದು ಕಾಮನ್ ಡಿಸ್ಪ್ಲೇ ಆಗುತ್ತೆ.
ಹ್ಮ್ ಹ್ಮ್
ಇದನ್ನ ಪ್ರಿಂಟ್ ತಗೊಳ್ಳೋದು, ಇದ್ರಲ್ಲಿ ಅವ್ಯವಹಾರ ಆಗಿದೆ ತನಿಖೆ ಮಾಡ್ರಂತ ದೂರ್ ಕೊಡೋದು.
ಹ್ಮ್ ಹ್ಮ್ ಹ್ಮ್
ಸೊ ಈ ತರದ ಅಂಶಗಳನ್ನ ಇಟ್ಕೊಂಡು ಏನೋ ವರ್ಷದಲ್ಲಿ ಒಂದೆರಡು ತನಿಖೆ ಮಾಡ್ಲಿ, ಮತ್ತೆ ಜೊತೆಗೆ ಪ್ರತಿ ವರ್ಷ ಕೂಡ ಅಡಿಟ್ ನಡೀತಿರುತ್ತೆ ರೆಗ್ಯುಲರ್ ಆಗಿ.
ಹ್ಮ್ ಹ್ಮ್
ನಮ್ಮ ಗ್ರಾಮ ಪಂಚಾಯತ್ ಅಲ್ಲಿ ಪ್ರತಿ ವರ್ಷ ಒಂದು ಗ್ರಾಮ ಪಂಚಾಯತ್ ಮೂರು ಅಡಿಟ್ ಮಾಡ್ತಾರೆ ಸರ್. ಎರಡು ಸೋಷಿಯಲ್ ಆಡಿಟ್ ಮಾಡ್ತಾರೆ, ಒಂದು ನಾರ್ಮಲ್ ಆಡಿಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದಾದ್ಮೇಲೂ ಕೂಡ ಮತ್ತೆ ಈ ರೀತಿ ದೂರುಗಳು ಬಂದಾಗ ಸುಮಾರು ಹತ್ತು ಇಪ್ಪತ್ತು ಏನಾಗ್ತದೆ ಅಂದ್ರೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಪಿಡಿಒಗಳ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅವ್ನು ಎಲ್ಲೋ ಟ್ರಾನ್ಸ್ಫರ್ ಆಗಿ ಇನ್ನೊಂದು ಎಲ್ಲೋ ಯಾವ್ದೋ ಜಿಲ್ಲೆಯಲ್ಲಿ ಇರ್ತಾನೆ.
ಹ್ಮ್.
ಈ ನಮ್ಮಲ್ಲಿ ಜಂಪ್ ಪೋರ್ಟಲ್ ಅಂತ ಬರುತ್ತೆ, ಗೌರ್ಮೆಂಟ್ ಇ ಮಾರ್ಕೆಟ್ ಪ್ಲೇಸ್ ಅಂತ ಹೇಳಿ, ಈ ಅಮೆಜಾನ್ ಫ್ಲಿಪ್ಕಾರ್ಟ್ ಹೆಂಗೆ ಹಂಗೆ ಗೌರ್ಮೆಂಟ್ ಪ್ಲಾಟ್ಫಾರ್ಮ್ ಸರ್ ಅದು.
ಹ್ಮ್ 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 ಹ್ಮ್
ಅದು ಕಡ್ಡಾಯ ಅಲ್ಲ ಗ್ರಾಮ ಪಂಚಾಯತ್ಗಳು ಪರ್ಚೇಸ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಸೊ ಯಾರೋ ಒಬ್ರು ಒಂದು ಒಂದು ಕೈ ಬರದ ದೂರ್ ಕೊಟ್ಟಿದ್ದಾರೆ ಪರ್ಸನ್, ಯಾವ್ದೋ ಒಬ್ಬ ಪರ್ಸನ್ ಇಲ್ಲ ಗ್ರಾಮ ಪಂಚಾಯತಿಯಲ್ಲಿ ಜಂಪ್ ಪೋರ್ಟಲ್ ಅಲ್ಲಿ ಪರ್ಚೇಸ್ ಮಾಡ್ಬೇಕು, ಇವ್ರು ಮಾಡಿಲ್ಲ, ಇದನ್ನ ಅವ್ಯವಹಾರ ಆಗಿದೆ ತನಿಖೆ ಮಾಡ್ರಿ ಅಂತೇಳಿ.
ಹ್ಮ್ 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 ಹ್ಮ್
ಅದನ್ನ ಎಂಟೈರ್ ಜಿಲ್ಲೆಗೆ ಕೊಪ್ಪಳ ಜಿಲ್ಲೆಯಲ್ಲಿ ಎಲ್ಲಾ ಪಂಚಾಯತಿ ತನಿಖೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಕೂಡ ನಿನ್ನೆ ಕೊಟ್ಟು ರಿಸೀಟ್ ತಗೊಂಡಿದ್ದೀವಿ ಸರ್.
ಹ್ಮ್ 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 ಹ್ಮ್
ನರೇಗಾದಲ್ಲಿ ಆನ್ಲೈನ್ ಕಾಪಿ ತಕೊಂಡು ಇಷ್ಟು ಪಂಚಾಯತ್ ಅವ್ಯವಹಾರ ಅದು ತನಿಖೆ ಮಾಡೋದು ಕೊಟ್ಟರೆ ಇದು ತನಿಖೆ ಸ್ಟಾರ್ಟ್.
ಹ್ಮ್ ಹ್ಮ್ ಹ್ಮ್
ಎಷ್ಟು ಮಾಡ್ತೀರಿ, ಎಷ್ಟು ಎದುರಿಸ್ಬೇಕು, ಎಷ್ಟು ತನಿಖೆ ಮಾಡ್ತಾರೆ ಅಂತ ಪ್ರಶ್ನೆ ನಂದು.
ಕರೆಕ್ಟ್ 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 ಬಟ್ ಈಗ ಇನ್ ಕೇಸ್ ನಾವು ಈ ಟೈಮಲ್ಲಿ ಏನಾದ್ರು ನಾವು ಪಿ ಎಲ್ ಹಾಕೋದು ಮಾಡೋದು, ಈ- ಈಗಿನ ಕೋರ್ಟ್ ವೆಕೇಶನ್ಸ್ ಅಲ್ಲಿ ಇದೆ.
ಹಾ ಸರ್.
They will ಏನಪ್ಪಾ ಅಂದ್ರೆ ಇವು ಯಾವ ಮ್ಯಾಟರ್ಸ್ ತಗೊಳಲ್ಲ ಈಗ ಅವರು. ಹ್ಮ್ ಯಾವ್ದು ನಮ್ಮಲ್ಲಿ ಹೈಕೋರ್ಟ್ ಹ್ಮ್ ಇವು ಯಾವ ಮ್ಯಾಟರ್ಸ್ ತಗೊಳಲ್ಲ. ಈಗ ಇವು ಏನಾದ್ರು ನಾವು ಮುಂದೇನು ಆದ್ರೆ ಮಾಡ್ಬೇಕು ಒಂದು ಪಿ ಎಲ್ ಅಂತಂದ್ರೆ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ವೆಕೇಶನ್ ಆದ್ಮೇಲೆ ಫೈಲ್ ಮಾಡ್ಬೇಕಾಗ್ತದೆ. ಈ ಸ್ಟೇಜ್ ಈ ಸ್ಟೇಜ್ ಅಲ್ಲಿ ಈ ಸ್ಟೇಜ್ ಅಲ್ಲಿ ಕೋರ್ಟ್ ಎಂಟರ್ಟೈನ್ ಮಾಡಲ್ಲ.
ಸರಿ ಸರ್.
ಹ್ಮ್
ನಾನೇನಂತೀನಿ ಸರ್, ಕೆ ಟಿ ಕಡೆಯಿಂದ ಇದನ್ನ ನೀವು ಪ್ರಾಪರ್ಲಿ ಇದ್ದವ್ರು ಮಾತ್ರ ಎನ್ಕ್ವೈರಿ ಮಾಡಿ, ಆ, ಬರೀ ಆನ್ಲೈನ್ ಡೇಟಾ ಮೇಲೆ ಯಾವುದೇ ಎವಿಡೆನ್ಸ್ ಇರ್ಲಾರ್ದೇನೆ ಕೊಟ್ಟಿರ್ತಕ್ಕಂಥದ್ದನ್ನ ಕೈ ಬಿಡ್ರಿ ಅಂತ ಏನಾದ್ರು ಇನ್ಸ್ಟ್ರಕ್ಷನ್ ಕೊಡಿಸ್ಬೇಕಾಗುತ್ತೆ ಸರ್ ಸದ್ಯಕ್ಕೆ?
ಹ್ಮ್. ಕೊಡಲ್ಲ ಇವ್ರು, ಕೊಡಲ್ಲ ಕೊಡಲ್ಲ ಹ್ಮ್ ಇವರು ಯಾಕಂದ್ರೆ ಇದು it's general this thing ಇದೆ. ಆಮೇಲೆ ಇವ್ರು ಎಲ್ರದು ನಾವ್ ಇದ್ರ ಮೇಲೆ ಹಾಕಿದ್ರು ಕೂಡ ಇಲ್ಲ ನೀವು you face enquiry ಅಂತಾರೆ ಇವ್ರು, ಅದೇ ಮೈಂಡ್ ಸೆಟ್ ಇರ್ತದೆ ಇವ್ರದ್ದು. ಹ್ಮ್
ಅಲ್ಲ, ಒಂದನ್ನ ಫೇಸ್ ಮಾಡ್ಬೋದು, ಎಲ್ಲಿ ಎಷ್ಟಂತ ಫೇಸ್ ಮಾಡಿದ್ರೆ ಆಮೇಲೆ.